ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇತ್ತೀಚಿನ ದಿನಗಳಲ್ಲಿ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ಗೆ ಸಂಬಂಧಪಟ್ಟಂತೆ ಹಲವಾರು ವಿಷಯಗಳು ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದ್ವು. ಅದರ ಜೊತೆಗೆ lakshmihebbalkar ಮತ್ತೆ ಸಿಟಿ ರವಿ ಇವರ ನಡುವಣ ಒಂದು ವಾಗ್ವಾದ, ಜಗಳ ತಾರಕಕ್ಕೇರಿ ವಿಧಾನಸೌಧದಲ್ಲಿ ಇಬ್ಬರು ಜಟಾಪಟಿ ಜಗಳವನ್ನ ಆಡ್ಕೊಂಡಿದ್ರು. ಹಾಗೂ ಈ ಒಂದು ವಿಷಯ ಕೋರ್ಟಿನ ಮೆಟ್ಟಿಲಿಗೂ ಹೋಗಿತ್ತು. ತದನಂತರ ಆ ಒಂದು ವಿಷಯವನ್ನ ಇನ್ನೂ ಕೂಡ ಹರಿದಾಡ್ತಾನೆ ಇದೆ. ಇದರ ಹಿನ್ನೆಲೆ ಇದೀಗ lakshmihebbalkar ಅವರು ಬೆಂಗಳೂರಿಂದ belagaviಗೆ ಪ್ರಯಾಣ ಬೆಳೆಸುವಂತ ಸಂದರ್ಭದಲ್ಲಿ ಮಾರ್ಗ ಮಧ್ಯದಲ್ಲಿ ಅವರಿಗೆ ಅಪಘಾತವಾಗಿದೆ. ಅಪಘಾತದಲ್ಲಿ ಅವರಿಗೆ ತೀವ್ರವಾಗಿ ಪೆಟ್ಟಾಗಿದೆ ಅನ್ನುವಂತಹ ವಿಷಯಗಳು ಕೂಡ ಹೊರಬಂದಿದೆ. ಹಾಗಾದ್ರೆ lakshmihebbalkarಗೆ ಏನಾಯ್ತು, ಅವ್ರಿಗೇನಾದ್ರೂ ಗಂಭೀರವಾದಂತಹ ತೊಂದರೆ ಆಗಿದ್ಯಾ ಅನ್ನೋದನ್ನ ನೋಡೋದಕ್ಕೂ ಮೊದಲು ನಮ್ಮ Dhruvathare YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ನೇಹಿತರೆ, lakshmihebbalkar ನಾನು ಈಗಾಗ್ಲೇ ಹೇಳಿದಂತೆ belagavi ಜಿಲ್ಲೆಯ ಪ್ರಮುಖ ಶಾಸಕರಲ್ಲಿ ಒಬ್ರು, ಆಕೆ ಸಚಿವೆ ಹಾಗೂ ಒಬ್ಬ ಪವರ್ಫುಲ್ ವಿಮೆನ್ ಅಂತಾನೆ ಹೇಳ್ಬೋದು. ಸಿಂಗಲ್ ಪೇರೆಂಟ್ ಆಗಿ ಹಾಗೆ ಒಬ್ಬ ಸ್ಟ್ರಾಂಗ್ ವಿಮೆನ್ ಆಗಿ ಆಕೆ ವಿಧಾನಸಭೆಯಲ್ಲಿ ಆಕೆ ತನ್ನ ಸ್ಪಷ್ಟನೆಯನ್ನ ಕೊಡ್ತಾ ಇದ್ರು. ಹಾಗೆ ವೆಲ್ ಸೆಟಲ್ಡ್ ಕೂಡ ಹೌದು. ಬಹಳ ಶ್ರೀಮಂತ ಮನೆತನದಲ್ಲೂ ಕೂಡ ಹುಟ್ಟಿರುವಂತಹ ಹೆಣ್ಣು ಮಗಳು ಈಕೆ. ಇದೀಗ ಹಲವಾರು ಕಾರಣಗಳಿಂದ ಮನೆ ಮಾತಾಗಿದ್ರು. ಇದೀಗ lakshmihebbalkar ಅವರಿಗೆ ಆಕ್ಸಿಡೆಂಟ್ ಆಗಿದೆ ಅನ್ನುವಂತಹ ಒಂದು ಗಂಭೀರ ವಿಷಯ ಚಾಲ್ತಿಗೆ ಬಂದಿದೆ. ಅದು ಕೂಡ ನಿನ್ನೆ ಬೆಂಗಳೂರಿನಲ್ಲಿ ನಡೆದಂತಹ ಕಾಂಗ್ರೆಸ್ ಶಾಸಕಾಂಗ ಸಭೆಯನ್ನ ಮುಗಿಸಿ ಸೋಮವಾರ ತಡರಾತ್ರಿ belagavi ಕಡೆಗೆ ಅವರು ಪ್ರಯಾಣವನ್ನ ಬೆಳೆಸ್ತಾ ಇದ್ರು. ಅವರ ಜೊತೆಗೆ ವಿಧಾನ ಪರಿಷತ್ ಶಾಸಕರಾದಂತಹ ಚನ್ನರಾಯಸ್ವಾಮಿ ಇದ್ರು, ಹಾಗೆ ಅವರ ಗನ್ಮನ್ ಇದ್ರು, ಹಾಗೆ ಡ್ರೈವರ್ ಇದ್ರು. ಇವರಿಷ್ಟು ಜನ ಕಾರ್ನಲ್ಲಿ ಅವರು belagaviಯತ್ತ ಪ್ರಯಾಣ ಬೆಳೆಸ್ತಾ ಇದ್ರು. ಮಾರ್ಗ ಮಧ್ಯೆ ಬೆಳಗ್ಗೆ 5ರ ಸುಮಾರಿಗೆ, ಅಂದ್ರೆ ಬೆಳಗಿನ ಜಾವ 5ರ ಸುಮಾರಿಗೆ ಒಂದು ರೀತಿ ಮಬ್ಬು ಕವಿದ ವಾತಾವರಣ ಇರುತ್ತೆ, ಕತ್ಲಿನ ವಾತಾವರಣ ಇರುತ್ತೆ, ಮಾರ್ಗ ಸರಿಯಾಗಿ ಕಾಣಿಸೋದಿಲ್ಲ ರೋಡ್ಗಳು ರಸ್ತೆನಲ್ಲಿ. ಅದೇ ರೀತಿಯಾಗಿ ಒಂದು ನಾಯಿ, ಅದು ಕೂಡ belagavi ಜಿಲ್ಲೆಗೆ ಎಂಟರ್ ಆದ ಮೇಲೆ ಅಲ್ಲೊಂದು ಊರು ಸಿಗುತ್ತೆ, ಕಿತ್ತೂರು ಅಂತ ಹೇಳಿ. ಕಿತ್ತೂರಿನ ಸಮೀಪ ಹೋಗ್ತಿದ್ದ ಹಾಗೆ ಈ ಒಂದು ಕಾರಿಗೆ ನಾಯಿ ಅಡ್ಡ ಬಂದು ಬಿಡುತ್ತೆ, ಒಂದು ಶ್ವಾನ ಅಡ್ಡ ಬರುತ್ತೆ. ಅದು ಕೂಡ ಕಿತ್ತೂರು ತಾಲೂಕಿನ ಅಮ್ಮಡಗಟ್ಟಿ ಗ್ರಾಮಕ್ಕೆ ಸಮೀಪಿಸ್ತಿದ್ದಂತೆ ರಸ್ತೆಗೆ ನಾಯಿ ಅಡ್ಡ ಬಂದಿದ್ದ ಕಾರಣ ಅದನ್ನ ತಪ್ಪಿಸೋದಕ್ಕೆ ಅಂತ ಹೇಳಿ ನಿಯಂತ್ರಣವನ್ನ ಕಳ್ಕೊಂಡಂತಹ ಡ್ರೈವರ್ ಪಕ್ಕಕ್ಕೆ ವಾಲಿಸ್ತಾರೆ. ಗಾಡಿ ಮುಂದೆ ಒಂದಷ್ಟು ಭಾಗ ಹೊರಳಿ ಮುಂದೆ ಹೋದ ತಕ್ಷಣ ಆ ಮುಂದೆ ಒಂದು ಟ್ಯಾಂಕರ್ ಬರ್ತಿದ್ದಂತಹ ಸಮಯದಲ್ಲಿ ಅವರು ಇನ್ನಷ್ಟು ಪ್ರಯತ್ನ ಪಟ್ಟು ರೋಡಿಂದ ಬೇರೆ ಕಡೆಗೆ ಹೋಗ್ತಾರೆ. ಅಲ್ಲಿ ಸರ್ವಿಸ್ ರಸ್ತೆಗೆ ಇಳಿತಾರೆ. ಸರ್ವಿಸ್ ರಸ್ತೆಯಲ್ಲಿ ನಿಯಂತ್ರಣ ತಪ್ಪಿದಂತಹ ಡ್ರೈವರು ಧೀರನೆ ಹೋಗಿ ಮರಕ್ಕೆ ಗುದ್ದು ಬಿಡ್ತಾರೆ ಕಾರನ್ನ. ಆದ್ರೆ ಅವ್ರಿಗೆ ಒಳಗಿದ್ದಂತಹ ಅಷ್ಟು ಜನ ಒಂದಷ್ಟು ಚಿಕ್ಕ ಪುಟ್ಟ ಗಾಯಗಳಾಗಿದೆ ಅಂತ ಹೇಳಿ ಗುರುತಿಸಲಾಗ್ತಿದೆ. ಹಾಗೆ ಅವರು ಟೊಯೋಟಾ ಇನೋವಾ ಕಾರ್ನಲ್ಲಿ ಪ್ರಯಾಣಿಸ್ತಿದ್ದಂತ ಕಾರಣ ಅವ್ರಿಗೆ ಯಾವುದೇ ರೀತಿಯಾದಂತಹ ಗಂಭೀರ ಗಾಯಗಳಾಗಿಲ್ಲ. ಯಾಕಂದ್ರೆ ಒಂದು ಲಕ್ಸುರಿಯಸ್ ಕಾರು, ಹಾಗೆ ಏನು ಆಕ್ಸಿಡೆಂಟ್ ಆಗ್ತಿದ್ದ ಹಾಗೆ ಅದರ ಏರ್ ಬ್ಯಾಗ್ ಎಲ್ಲ ಕೂಡ ಓಪನ್ ಆಗಿದೆ. ಕಾರು ಕೂಡ ನಜ್ಜುಗುಜ್ಜಾಗಿರೋದನ್ನ ನೀವು ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ. ಇಂಥ ಐಷಾರಾಮಿ ಬೆಲೆ ಬಾಳುವ ಕಾರೇ ಈ ರೀತಿ ನಜ್ಜುಗುಜ್ಜಾಗಿದೆ ಅಂದ್ರೆ ಒಳಗಡೆ ಇರುವವರ ಕತೆ ಏನಾಗಿದೆ ಅನ್ನೋದನ್ನ ತಿಳ್ಕೊಬೇಕು. ಅಂದ್ರೆ ದೇವರ ದಯೆ ಅಥವಾ ಅದೃಷ್ಟವಶಾತ್ ಲಕ್ಷ್ಮಿ ಹೆಬ್ಬಾಳ್ಕರ ಪರವಾಗಿ ಈ ದಿನ ಸಂಕ್ರಾಂತಿ ಇತ್ತು ಅನ್ಸುತ್ತೆ. ಆದ ಕಾರಣ ಆಕೆಗೆ ಯಾವುದೇ ರೀತಿಯಾದಂತಹ ಅಪಾಯ ಆಗಿಲ್ಲ. ಆದ್ರೆ ಅವರ ಬೆನ್ನು ಮೂಳೆಗೆ ಗಂಭೀರವಾದಂತಹ ಪೆಟ್ಟು ಬಿದ್ದಿದೆ, ಫ್ರಾಕ್ಚರ್ ಆಗಿದೆ. L1 ಹಾಗೆ L4 ಅನ್ನುವಂತಹ ಎಲುಬುಗಳಿಗೆ ಪೆಟ್ಟಾಗಿದೆ ಅಂತ ಇದೀಗ ಡಾಕ್ಟರ್ಗಳು ವರದಿಯನ್ನ ಕೊಡ್ತಿದ್ದಾರೆ. ತಕ್ಷಣ ಅವರನ್ನ ಆಸ್ಪತ್ರೆಗೆ ವರ್ಗಾವಣೆ ಮಾಡಿದ್ದಾರೆ. ಆಕ್ಸಿಡೆಂಟ್ ಆದಂತ ಸ್ಥಳದಿಂದ ಆಸ್ಪತ್ರೆಗೆ ಕಳಿಸಿದ್ದಾರೆ. belagavi ಜಿಲ್ಲೆಯ ಖಾಸಗಿ ಆಸ್ಪತ್ರೆ ಹೆಸರು ವಿಜಯ ಆಸ್ಪತ್ರೆಗೆ ಅವರನ್ನ ದಾಖಲು ಮಾಡಿದ್ದಾರೆ. ವಿಡಿಯೋದಲ್ಲಿ ಅವರು ಸ್ಟ್ರೆಚರ್ ಮೇಲೆ ಮಲಗಿರೋದಾಗಿರ್ಬೋದು, ಆಸ್ಪತ್ರೆಯ ಕೆಲವೊಂದು ಫೋಟೋಗಳು ಕೂಡ ನೋಡಬಹುದು ನಾವು. ಈ ರೀತಿಯಾಗಿ ಅವರನ್ನ ಟ್ರೀಟ್ ಮಾಡಿದಂತಹ ಡಾಕ್ಟರು ಅವರ ಬೆನ್ನು ಮೂಳೆ L1 ಮತ್ತೆ L4 ಗೆ ಪೆಟ್ಟಾಗಿದೆ, ಗಂಭೀರವಾಗಿ ಗಾಯ ಆಗಿದೆ. ಆದ್ರೆ ವರಿ ಮಾಡೋದೇನ್ ಬೇಕಾಗಿಲ್ಲ. 2-3 ದಿನದ ಟ್ರೀಟ್ಮೆಂಟ್ ನಂತರ ಅವ್ರನ್ನ ಡಿಸ್ಚಾರ್ಜ್ ಮಾಡ್ತೇವೆ. ಆದ್ರೆ ಅವರು ಸತತ 1 ತಿಂಗಳ ಕಾಲ ಬೆಡ್ ರೆಸ್ಟ್ ಅನ್ನ ತೆಗೆದುಕೊಳ್ಬೇಕು ಅಂತ ಹೇಳಿ ಡಾಕ್ಟರ್ ಇದೀಗ ಸಲಹೆಯನ್ನ ಕೊಟ್ಟಿದ್ದಾರೆ. ಯಾಕಂದ್ರೆ ಬೆನ್ನು ಮೂಳೆ ನಮ್ಮ ದೇಹಕ್ಕೆ ಒಂದು ಸ್ಟ್ರಕ್ಚರ್ ಅನ್ನ ಕೊಡುತ್ತೆ. ಅದೇ ರೀತಿಯಾಗಿ ಬೆನ್ನು ಮೂಳೆಗೆ ಅವರು ಯಾವುದೇ ರೀತಿಯಾದಂತಹ ಘಾಸಿಯನ್ನು ಕೊಡಬಾರ್ದು, ಸ್ಟ್ರೈನ್ ಮಾಡ್ಕೊಳ್ಬಾರ್ದು, ರಿಸ್ಕ್ ತಗೊಳ್ಬಾರ್ದು. ಆ ಕಾರಣಕ್ಕೋಸ್ಕರ ಒಂದು ವಾರ, 1 ತಿಂಗಳುಗಳ ಕಾಲ ಅವರು ರೆಸ್ಟ್ ಅನ್ನ ತೆಗೆದುಕೊಳ್ಳಬೇಕಾದಂತಹ ಅವಶ್ಯಕತೆ ಇದೆ ಅಂತ ಹೇಳಿ ಇದೀಗ ಆಸ್ಪತ್ರೆ, ವಿಜಯ ಆಸ್ಪತ್ರೆಯಿಂದ ಡಾಕ್ಟರ್ಗಳು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಹಾಗೂ ಈ ಒಂದು ವಿಷಯವಾಗಿ ಹಲವಾರು ರಾಜಕಾರಣಿಗಳು, ಶಾಸಕರು, ಸಚಿವರು ಕೂಡ ಆಕೆಯನ್ನ ನೋಡೋದಕ್ಕೆ ಅಂತ ಹೋಗಿದ್ದಾರೆ. ಹಾಗೆ belagaviಯ ಸಮೀಪ ಈ ಒಂದು ಆಕ್ಸಿಡೆಂಟ್ ಆಗಿರುವಂತ ಕಾರಣ ಬೆಳಗಿನ ಜಾವ ಈ ಒಂದು ಆಕ್ಸಿಡೆಂಟ್ ಆಗಿದೆ. ಇದ್ರಲ್ಲಿ ಯಾರಕ್ಕ ತಪ್ಪು ಕೂಡ ಕಾಣಿಸ್ತಾ ಇಲ್ಲ. ಹಾಗೆ ಗನ್ಮ್ಯಾನ್ ಆಗಿರ್ಬೋದು ಅಥವಾ ಏನು ಡ್ರೈವರ್ಗಾಗಿರ್ಬೋದು ಅಥವಾ ಅವರಣ್ಣ ಚನ್ನರಾಯ ಹಟ್ಟಿಹೊಳಿ ಅಂತ ಅವರು ಕೂಡ ಸದಸ್ಯರು, ಅವ್ರಿಗೂ ಸಣ್ಣ ಪುಟ್ಟ ಗಾಯಗಳಾಗಿದೆ. ಚನ್ನರಾಯ ಹಟ್ಟಿಹೊಳಿ ಅವರಿಗೆ ತಲೆಗೆ ಸ್ವಲ್ಪ ಗಾಯವಾಗಿದೆಯಂತೆ. ಅವರು ಕೂಡ ಟ್ರೀಟ್ಮೆಂಟ್ ಅನ್ನ ಇದೀಗ ಪಡ್ಕೊಳ್ತಾ ಇದ್ದಾರೆ. ಇವರು ಶಾಸಕಾಂಗ ಸಭೆ ಮುಗಿಸಿ ಹೋಗುವಂತ ಸಮಯದಲ್ಲಿ ಈ ಒಂದು ಅವಘಡ ಸಂಭವಿಸಿದೆ. ಹಾಗೆ ಈ ರೀತಿಯಾದಂತಹ ಅಪಾಯಗಳು ಏನು ಕಡಿಮೆ ಅಲ್ಲ, ಪ್ರತಿನಿತ್ಯ ನಡೀತಾನೆ ಇರುತ್ತೆ. ಆದ್ರೆ ಇದೀಗ ಸಚಿವೆ lakshmihebbalkar ಅವರ ಪುತ್ರ ಮೃಣಾಲ್ ಕೂಡ ಮಾತನಾಡಿ, ಮಾರ್ಗ ಮಧ್ಯೆ ಈ ರೀತಿಯಾದಂತಹ ಆಕ್ಸಿಡೆಂಟ್ ಸಂಭವಿಸಿದೆ ಇದು, ಆದ್ರೆ ಯಾವುದೇ ರೀತಿಯಾದಂತಹ ದೊಡ್ಡ ಅಪಾಯ ಆಗಿಲ್ಲ ಅಂತ ಹೇಳಿ ಅವರು ಕೂಡ ಹೇಳಿದ್ದಾರೆ. ಕ್ಷೇತ್ರದ ಜನರ ಆಶೀರ್ವಾದ ನಮ್ಮ ಮೇಲೆ ದೊಡ್ಡ ಇದ್ರಲ್ಲಿದೆ, ಅದರಿಂದ ನಾವು ಈ ಒಂದು ತೊಂದರೆಯಿಂದ ಪಾರಾಗಿದ್ದೇವೆ ಅಂತ ಕೂಡ ಅವರು ಹೇಳ್ಕೊಂಡಿದ್ದಾರೆ. ಹಾಗೆ ಈ ಅಪಾಯಗಳನ್ನ ತಪ್ಪಿಸಬೇಕು ಅಥವಾ ಅಪಾಯಗಳು ಅಥವಾ ಆಕ್ಸಿಡೆಂಟ್ ಅನ್ನೋದು ಕಾಮನ್ ಆಗಿ ಆಗ್ತಾ ಇರತ್ತೆ. ಆದ್ರೆ ಸಚಿವೆ ಯಾವುದೇ ರೀತಿಯಾದಂತಹ ತೊಂದರೆಗೆ ಒಳಪಟ್ಟಿಲ್ಲ ಅನ್ನೋದು ಈಗ ಸಮಾಧಾನಕರವಾದಂತಹ ವಿಷಯ. ನೋಡೋಣ ಯಾವ ರೀತಿ ಇದು ಮುಂದಕ್ಕೆ ಅವರು ಚೇತರಿಸ್ಕೊಳ್ತಾರೆ. ಆದಷ್ಟು ಬೇಗ ಚೇತರಿಸ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Dhruvathare YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.